ಮಂಡಳಿ ಆಲ್ಮೋಸ್ಟ್ ಮಾಡಿದ್ದಾರೆ ಎಪ್ಪತ್ತು ಪರ್ಸೆಂಟ್ ಆಗಿದೆ ಇದೆ ಅದು ಮಾಡ್ತಿದ್ದಾರೆ ನಮ್ಮ ಮೇಲೆ ಜವಾಬ್ದಾರಿ ಇರೋದು ಡೈರೆಕ್ಟರ್ಗಳು ಸದಸ್ಯರು ಅಂತ ಪರಮೇಶ್ವರ್ ನೇತೃತ್ವದಲ್ಲಿ ಒಂದು ಕಮಿಟಿ ಇದೆ ಆದಷ್ಟು ಅದನ್ನು ಬೇಕು ಮಾಡ್ತಿಲ್ಲ ಕರ್ಸಾರ ಜಿಲ್ಲಾ ರಚನೆ ಎಲ್ಲಾದ್ರೂ ಆಸೆ ಇದೆ ಆಗ್ತಿದೆ ಅಂತ ಪ್ರಯತ್ನ ಆಗೋಲ್ಲ ಪ್ರಯತ್ನ ಮಾಡ್ತೀವಿ ಆಗ್ಬೇಕಂತ ಮಾಶೆ ಇದೆ ದೊಡ್ಡ ಜಿಲ್ಲೆ ಇದೆ ಆದ್ರೆ ಒಳ್ಳೆ ಅದೇ ಮುಂದಕ್ಕೆ ಆಗ್ತಾವ ಏನ್ ವಿಳಂಬಕ್ಕೆ ಏನ್ ಏನು ಕಾರಣ ಏನಿಲ್ಲ ಅವ್ಕು ಕಾರಣ ಏನಿಲ್ಲ ಎಲ್ಲಾ ರೀತಿಯಿಂದ ಒಮ್ಮತ್ ಬರ್ಬೇಕಷ್ಟೇ